ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ 86ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರಿಗೆ. ಎಲ್ಲರಿಗೂ ಜೈ ಭೀಮ್. ಒಂದೆರಡು ಮಾತು ಮಾತಾಡ್ತೇನೆ. ಭಾಳ ಮನ್ಸಿಗೆ ಬೇಜಾರಾಗಂತ ನನಗೆ ನಿಜವಾಗಿ ಹೇಳ್ಬೇಕಂತಂದ್ರೆ. ಆದರೂ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವತ್ತು ನಾವು ಈ ಸ್ಥಿತಿ ಒಳಗೆ ಹಿಂಗೆಲ್ಲ ಆಫೀಸ್ ಮಾಡ್ಕೊಂಡು, ಬ್ಯಾನರ್ ಕಟ್ಕೊಂಡು, ಅಧಿಕಾರಿಗಳಿಗೆ ನಾವು ಧೈರ್ಯವಾಗಿ ಮಾತಾಡ್ತೀವಿ ಅಂದ್ರೆ ಅದಕ್ಕೆ ನಿಜವಾದ ಕಾರಣೀಭೂತರು ಇವರ. ಯಾಕಂದ್ರೆ ನಾವು ಇವ್ರು ಇರ್ಲಿಲ್ಲ ಅಂತಂದ್ರೆ ನಾವು ಇಲ್ಲ ಇಲ್ಲಿ. ಹಂಗ ನಮ್ಮ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಇತ್ತು. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಅದನ್ನ ಸಿದ್ಧಾಂತ ಮಾಡ್ಕೊಂಡು ಮತ್ತು ಕಾನೂನು, ಇಲ್ಲಿ ಮೌಢ್ಯ, ದೇವದಾಸಿ ಪದ್ಧತಿ, ಅಸ್ಪೃಶ್ಯತೆ ನಿರ್ಮೂಲನೆ, ಬಗರ್ಹುಕುಂ ಸಾಗುವಳಿ, ಇಂಥವು ಹತ್ತು ಹಲವಾರು ಇಡೀ ರಾಜ್ಯದಾಗನ ದೊಡ್ಡ ಸಂಘರ್ಷ ಮಾಡಿದಂಥ ಮಹಾನ್ ಚೇತನ ಅವರು ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರೇ. ಇವತ್ತು ನಾವು ಅವ್ರನ್ನ ದೇಹದಿಂದ ಕಳ್ಕೊಂಡೇವಿ ವಿನಃ ಸಿದ್ಧಾಂತದಿಂದ ದಿನನಿತ್ಯ ನಮ್ಮ ಜೊತೆ ಅದಾರ ಅಂತ ಹೇಳ್ಕೊಳಕ್ ನಮ್ಗೆ ಭಾಳ ಖುಷಿ ಆಗ್ತೈತಿ. ಯಾಕಂದ್ರೆ ಅವ್ರ ದಿನ ಅವ್ರ ಹೆಸರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿ ಅವರನ್ನ ಮತ್ತು ವಿ ಬಸಲಿಂಗಪ್ಪ ಅವ್ರನ್ನು ಕೂಡ ನಾವು ಮರೆಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವಿ ಬಸಲಿಂಗಪ್ಪ ಸಾಹೇಬರು ಕೂಡ ಈ ರಾಜ್ಯದಲ್ಲಿ ಸಾಹಿತ್ಯವನ್ನ ಬೂಸ ಅಂತಂದವ್ರು ಮತ್ತ ಮಲವರ ಪದ್ಧತಿಯನ್ನ, ಯಾರು ನಾವು ಮಲವನ್ನ ತಲೆ ಮೇಲೆ ಇಟ್ಕೊಂಡು ಓದ್ತಿದ್ವಲ್ಲ, ಆ ಪದ್ಧತಿ ವಿರೋಧ ಮಾಡಿದಂತ ಚಳವಳಿಗಾರರು ಬಿ ಬಸಲಿಂಗಪ್ಪ ಸರ್ ಅವರು. ಇವತ್ತು ನಾವು 86ನೇ ಹುಟ್ಟು ಹಬ್ಬವನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರನ್ನ ನಾವು ನೆನೆಸ್ಕೊಳ್ತಾ ಇದ್ದೀವಿ. ಮೌಢ್ಯದ ವಿರುದ್ಧ, ದೇವದಾಸಿ ಪದ್ಧತಿ ವಿರುದ್ಧ ಸಿರ್ಸಿಯಲ್ಲಿರುವಂತ ಚಂದ್ರಗುತ್ತಿ ದೇವಸ್ಥಾನದಲ್ಲಿ ಇಡೀ ರಾಜ್ಯನೇ ಕಣ್ಣು ತಿರುಗುವಂತ ನೋಡುವಂತ ಬಹುದೊಡ್ಡ ಚಳುವಳಿಯನ್ನ 1980-82ರ ದಶಕದಲ್ಲಿ ಅವರು ಪ್ರಾರಂಭಗೊಳಿಸ್ತಾರೆ. ಅವತ್ತ ಎಂತ ದೊಡ್ಡ ಇದು ಇತ್ತಂತಂದ್ರ, ಅವ್ರನ್ನ ಕೊಲೆ ಮಾಡಕ್ ಸಂಚು ಹೂಡಿದ್ರಲ್ಲಿ ಆ ಒಂದು ಹೋರಾಟದಾಗ. ಆ ಕೊಲೆ ಮಾಡುವಂತ ಸಂಚನ್ನ ಕೂಡ ಅವರು ಭೇದಿಸಿ, ಎದುರಿಸಿ ಆ ಹೋರಾಟವನ್ನ ಸಫಲಗೊಳಿಸ್ತಾರ ಅವ್ರು. ಅಷ್ಟು ದೊಡ್ಡ ರಾತ್ರಿ ಎಲ್ಲೋ ಕಂಟ್ಯಾಗ, ಅದ್ರ ಇತಿಹಾಸನ ಓದೇನು ಮೈ ಜುಮ್ ಅಂತವ ನಮ್ಗ. ಎಲ್ಲೆಲ್ಲೋ ಕಂಟ್ಯಾಗ ಹಿಂಗ್ ಮುಚ್ಚಿಟ್ಕೊಂಡ್ ಕುಂತು ಅಲ್ಲಿದ್ದ ಇಲ್ಲಿ ಇಷ್ಟು ಜನನ ಬರಾಕ ಹೇಳಿ, ಯಾವಾಗ ಮೊಬೈಲ್ ಇಲ್ಲ, ಏನಿಲ್ಲ, ಪತ್ರ ಮತ್ತು ಒಬ್ಬವನ್ನ ಹೇಳಿ ಕಳಿಸ್ಬೇಕು ಅಲ್ಲಿಗೆ ಗುಪ್ತಚರನ್ನ. ಆ ರೀತಿ ಚಳವಳಿಯನ್ನ ಕಟ್ಟಿ ಆ ಚಳವಳಿ ಹೋಗೋ ಸಂದರ್ಭದಾಗ ಅವ್ರಿಗೆ ಕಲ್ಲಿಲೆ ಹೊಡಿತಾರ. ಕಲ್ಲಿಲೆ ಹೊಡೆದಾಗ ಆದಂತ ಗಾಯನ ಅದ.
ಮತ್ತೆ ಮುಖದ ಮೇಲೆ ಆ ಗಾಯ ಅದ. ಹಾಗಾಗಿ ಅವ್ರ ಸಿದ್ಧಾಂತ ನಮ್ಮ ಕಡೆ ನಿರಂತರವಾಗಿದ್ದಾವೆ. ಅವ್ರನ್ನ ನಾವು ಗೌರವಪೂರ್ವಕವಾಗಿ ನಮಸ್ತೀವಿ. ಅವ್ರಿಗೆ ಗೌರವದ ಅಭಿನಂದನೆಗಳನ್ನು ಕೂಡ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸಲ್ಲಿಸ್ತೀವಿ. ಅವ್ರ ನಾವು ಜೀವಂತವಾಗಿರೋವರೆಗೂ ಈ ಮಹಾನ್ ಚೇತನ ದಲಿತರ ಮನಸ್ಸಿನಲ್ಲಿ ಚಿರಾಯಿಯಾಗಿ ಅಜರಾಮರವಾಗಿ ಇರ್ತಾರಂತ ಹೇಳ್ತೀನಿ. ಇವತ್ತು ನಾವೇನಾದ್ರು ಇದ್ದೇವೆ ಅಂತಂದ್ರೆ ಎಲ್ಲ ದಲಿತ ಚಳವಳಿಗಾರರನ್ನು ಹೇಳ್ತಾನೆ ನಾ, ಇಡೀ ರಾಜ್ಯದಲ್ಲಿ ಈ ಚಳವಳಿಗಳು ಅದಾವ, ನಾವು ಹೋರಾಟ ಮಾಡ್ತಿದ್ದೀವಿ ಅಂದ್ರೆ ಅದಕ್ಕೆ BK ಅವರ ನಡೆ, ಹೋರಾಟ, ಸಂಘರ್ಷ ಕಾರಣ. ಇವತ್ತು ಎಲ್ಲ ರಂಗದಲ್ಲಿಯೂ ಕೂಡ ಇವತ್ತು ರಾಜಕೀಯವಾಗಿ ಅಸ್ತಿತ್ವ ನೆಲೆಗಟ್ಟನ್ನು ಪಡ್ಕೊತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಪೂರಕ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಾನು ಯಾರು ಮಾತಾಡೋಕ್ಕೆ ನನಗೆ ಅವಕಾಶ ಸಿಕ್ಕದಕ್ಕೆ ತಮಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಕೃಷ್ಣಪ್ಪಾಜಿ.
ಕಟ್ ಮಾಡುವ
ಹಿಡ್ಕೋ.
ಪೂರ ತೆಗೆದು ಬಿಡೋದು ತೆಗಿಯತ್ತೆ.
ಹಿಡ್ಕೋ ನೀಲ್ಕಂಠ.
ಅಣ್ಣ ಅಣ್ಣ, ಸ್ವಲ್ಪ ಮುಂದೆ ತೊಗೊಂಡ್ಬಿಡ್ರಿ ಅಣ್ಣ. ಅಣ್ಣ, ಒಂದು ಸ್ವಲ್ಪ ಮುಂದೆ ತೋರಿ ಅಣ್ಣ. ಅಣ್ಣ, ಸ್ವಲ್ಪ ಮುಂದೆ ತೋರಿ ಹುಡುಗರು. ಇನ್ನೊಂದ್ ಸ್ವಲ್ಪ ತೋರಿ.